ಎನಿ ವರ್ಕ್ ಮಾಡ್ಬೇಕಾದ್ರೆ ಮಿಕ್ಸ್ಡ್ ಅಸೋಸಿಯೇಷನ್ ಇರಬಾರ್ದು. Subconscious doubts and subconscious beliefs ಬಂದಾಗ ಡೌಟ್ಸ್ಗಳೇ ಗೆಲ್ಲೋದು, ಬಿಲೀಫ್ಸ್ ಗೆಲ್ಲಲ್ಲ. ಹಾಗಾಗಿ ಬಿಲೀಫ್ ಸ್ಟ್ರಾಂಗ್ ಮಾಡ್ಕೋಬೇಕು, ಡೌಟ್ ಇರಲೇಬಾರ್ದು. ಈಗ ಒಂಬತ್ತು ದಿನ ಬೂಟ್ ಕ್ಯಾಂಪ್ ಮಾಡ್ತೀನಿ, ನನ್ಗೆ ಏನ್ ರಿಸ್ಕ್ ಬರುತ್ತೋ I don't know, announce ಮಾಡ್ಬಿಟ್ಟಿರ್ತೀವಿ, ಮಾಡೇ ಮಾಡ್ತೀವಿ ಅಂದಾಗ ಆ ಒಂಬತ್ತು ದಿನಕ್ಕಾಗೋಷ್ಟು ಎನರ್ಜಿ, ಒಂಬತ್ತು ದಿನಕ್ಕಾಗೋಷ್ಟು ಪೊಟೆನ್ಷಿಯಾಲಿಟಿ ಎಲ್ಲ ನಮ್ಮ ಜೊತೆ ಬರ್ತಾ ಇರೋದು. ಇದನ್ನೇ ಮುನ್ನೂರ ಅರವತ್ತೈದು ದಿನಕ್ಕೆ ಕಮಿಟ್ ಆದ್ರೆ ಮುನ್ನೂರ ಅರವತ್ತೈದು ದಿನಕ್ಕೆ ಬರ್ತಾ ಇರೋದು. ಹಾಗಾಗಿ ಡೌಟ್ಸ್ ಇಲ್ಲದ Belief System ಬೆಳೆಸ್ಕೋಬೇಕು. Conflict of desire and imagination ಬಗ್ಗೆ ಮರ್ಫಿ ಅವ್ರು ಹೇಳ್ತಾರೆ. ಸಿಂಪ್ಲಿ ಒಂದು ಮಣ್ಣಿನ ನೆಲದ ಮೇಲೆ ಒಂದು ಗ್ರೌಂಡ್ ಅಲ್ಲಿ ಈ ಹಲಗೆನ ಹಾಕಿದೀವಿ ಇಟ್ಕೊಳ್ರಿ, ಹಲಗೆ ಇದೆಯಲ್ಲ, ಅದ್ರ ಮೇಲೆ ನಡ್ಕೊಂಡು ಹೋಗ್ರಿ ಅಂದ್ರೆ ಎವ್ರಿಬಡಿ can walk, ಪ್ರತಿಯೊಬ್ರು ವಾಕ್ ಮಾಡ್ತೀರಾ. ಅದನ್ನೇ ನಾವು ಎರಡು ಗೋಡೆಗಳ ಮಧ್ಯೆ ಇದು ಹಲಗೆ ಇಟ್ಟು ನಡ್ಕೊಂಡು ಈ ಕಡೆ ಬರ್ರಿ ಅಂದ್ರೆ ninety nine percent of people walk out, ಬರಲ್ಲ. ಯಾಕೆಂದ್ರೆ ಬಿದ್ದು ಬಿಡುತ್ತೀನೇನೋ ಅನ್ನೋ ಭಯ. ಕೆಳಗಡೆ ನೆಲದ ಮೇಲೆ ಇಟ್ಟಾಗ ಒಂದು ಚೂರು ಪ್ರಾಬ್ಲಮ್ ಇಲ್ದಂಗೆ ಹೋದ್ರಿ, ಮೇಲಿಟ್ಟಾಗ ನೀವು ಪ್ರಾಬ್ಲಮ್ ಸ್ಟಾರ್ಟ್ ಆಗೋಯ್ತು ಅಂದ್ರೆ ಮುಂದೆ ಹೋಗ್ತೀನಾ ಬೀಳ್ತೀನಾ ಅಂತ. ಈ ಭಯಗಳೇ ನಮ್ಮನ್ನ ಅರ್ಧ ಹಾಳು ಮಾಡೋದು. ನಿಮ್ಮ ಡಿಸೈರ್ ದಾಟಬೇಕು ಅನ್ನೋ ಡಿಸೈರ್ ಇದೆ, ಇಮ್ಯಾಜಿನೇಷನ್ ಏನಿದೆ ಬಿದ್ದೋಗ್ಬಿಡ್ತೀನೇನೋ ಅಂತ. ಆ ಡಿಸೈರ್ ಮತ್ತು ಇಮ್ಯಾಜಿನೇಷನ್ ಎರಡೂ ಒಟ್ಟಿಗೆ ಸೇರ್ಕೊಂಡ್ಬಿಟ್ರೆ ಮಿಕ್ಸ್ಡ್ ಅಸೋಸಿಯೇಷನ್ ಅಂತ ಕರಿತೀವಿ. ಯಾವಾಗ್ಲೂ ಒಂದು ಡ್ರೀಮ್ ಅನ್ನು ಇಟ್ಕೊಂಡಾಗ ನೆಗೆಟಿವ್ ಪಾರ್ಟ್ ಅನ್ನ ಹತ್ರ ಸುಳಿಸ್ಕೋಬಾರ್ದು.